ಕಳೆದ ವಿಡಿಯೋನಲ್ಲಿ ಧರ್ಮಸ್ಥಳದಲ್ಲಿ ಜನನೇ ಇಲ್ಲ ಅಂತಿದ್ದವ್ರಿಗೆ ಜನ ಇದ್ದಾರೆ ಅಂತ ತೋರಿಸೋದಕ್ಕೆ ವಿಡಿಯೋ ಮಾಡಿದೆ. ಔಟ್ಸೈಡಲ್ಲಿ ಸ್ವಲ್ಪ ಒಳಗಡೆನೂ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಮಾಡೋಂಗಿಲ್ಲ, ಆದರೂ ಮಾಡಿದ್ದೀನಿ. ಇಲ್ಲಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ, ಮುಸ್ಲಿಂ ಅವರು ಬಂದಿದ್ದಾರೆ. ನಮಗೆ ಸ್ವಲ್ಪ ಖುಷಿ ಆಯಿತು, ಬೇರೆ ಧರ್ಮದವರು ನಮ್ಮ ಧರ್ಮದ ಕ್ಷೇತ್ರದೊಳಗಡೆ ಬರ್ತಾರಲ್ಲ ಅಂದ್ಬಿಟ್ಟು ಅಂತ. ಆದರೆ ತುಂಬ ಕೆಟ್ಟು ಕೋಪ ಬಂತು ಮಾತ್ರ ಅವ್ರ ಮೇಲೆ ಮಾತ್ರ. ಜೊತೆಲಿ ಬಂದಿರೋರು ಕೂಡ ಅಷ್ಟೇ, KRS ಪಕ್ಷ ಅಂತ ಇದೆಯಲ್ಲ, ಅವರು ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಬರೋದಕ್ಕಿಂತ ಮುಂಚೆನೇ ಅವರೆಲ್ಲರೂ ಕೂಡ ಸೂಕ್ಷ್ಮವಾಗಿ ಹೇಳಬೇಕು, ಅವ್ರ ಧರ್ಮಕ್ಕೆ ನಾವು ಗೌರವ ಕೊಡ್ತೀವಿ ಅಂದರೆ ನಮ್ಮ ಧರ್ಮಕ್ಕೆ ಅವರು ಅಗೌರವ ತರಕ್ಕೆ ಅಂತ ಬಂದಿದ್ದಾರೆ ಅವರು. ಯಾಕೆ ಅಂತಂದರೆ ಅಣ್ಣಪ್ಪನ ಕ್ಷೇತ್ರಕ್ಕೆ ಬರಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಲೇಬೇಕು, ನಾವು ಹಾಕಿರುವಂಥ ಮೇಲೆ ಅಂಗಿಯನ್ನು ಕಳಚಿ ಬರಬೇಕು, ಅದೊಂದು ನಿಯಮ ಇದೆ. ಎಂಥ ಪ್ರಧಾನಮಂತ್ರಿಯವ್ರು ಬಂದರೂ ಕೂಡ ಅವ್ರಿಗೂ ಸೇಮ್ ರೂಲ್ಸ್ ಇರುತ್ತೆ. ಇಲ್ಲಿ ಬಂದಾಗ ಭಗವಂತನಿಗಿಂತ ಬೇರೆ ಯಾರೂ ಮೇಲಿಲ್ಲ ಅನ್ನೋದು ಎಲ್ಲರೂ ಕೂಡ ಗೊತ್ತೇ ಗೊತ್ತಿದೆ. ಆದರೆ ಈ KRS ಪಕ್ಷದವರು ಒಂದು ಮುಸ್ಲಿಂ ವ್ಯಕ್ತಿನ ಕರ್ಕೊಂಡು ಬಂದಿದ್ದಾರೆ ದೇವಸ್ಥಾನಕ್ಕೆ ಅಂತ. ಆ ವ್ಯಕ್ತಿ ಶರ್ಟ್ನ ರಿಮೂವ್ ಮಾಡ್ದಂತೆ ಕ್ಷೇತ್ರದ ಬಾಗಿಲು ತನಕ ಬಂದು ವಾಪಸ್ ಹೋಗಿದ್ದಾರೆ. ಇದೆಷ್ಟು ಮಟ್ಟಿಗೆ ಸರಿ?